ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. ಇವತ್ತು 1 ಜನವರಿ 2025. ಹೊಸ ವರ್ಷದ ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ತಮಗೆ ಸದಾಕಾಲ ಸುಖ, ಶಾಂತಿ, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಂಪತ್ತು ದಯಪಾಲಿಸಲಿ ಹಾಗೂ ನಿಮ್ಮ ಎಲ್ಲ ಶುಭ ಆಶಯಗಳು ಈಡೇರಲಿ. ಸದಾಕಾಲ ಪರಮಾತ್ಮ ನೆನಪಿನಲ್ಲಿ, ಪರಮಾತ್ಮನ ಛತ್ರದಲ್ಲಿದ್ದು ತೀವ್ರ ಪುರುಷಾರ್ಥಿಯಾಗಿ ಸಂಪನ್ನರಾಗಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಪ್ರಾತಃ ಮುರಳಿ ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನೀವು ಜ್ಞಾನದ ಮಳೆಯನ್ನು ಸುರಿಸಿ ಹಸಿರನ್ನಾಗಿ ಮಾಡುವಂಥವರಾಗಿದ್ದೀರಿ. ನೀವು ಧಾರಣೆಯನ್ನು ಮಾಡಿ ಮತ್ತು ಮಾಡಿಸುವವರಾಗಬೇಕು. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ಯಾವ ಮೋಡವು ಮಳೆ ಸುರಿಸೋದಿಲ್ಲ, ಅದಕ್ಕೆ ಯಾವ ಹೆಸರನ್ನು ಕೊಡುವುದು? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ಅದಕ್ಕೆ ನಿರ್ಬಲ ಮೋಡವೆಂದು ಕರೆಯಲಾಗುತ್ತದೆ. ಯಾರು ದೃಢವಾಗಿರುತ್ತಾರೆ ಅವರು ಮಳೆಯನ್ನು ಸುರಿಸುತ್ತಾರೆ. ಒಂದು ವೇಳೆ ಧಾರಣೆಯಾಗಿದ್ದೇ ಆದರೆ ಜ್ಞಾನದ ಮಳೆಯನ್ನು ಸುರಿಸದೇ ಇರಲು ಸಾಧ್ಯವಿಲ್ಲ. ಯಾರು ಧಾರಣೆ ಮಾಡಿ ಅನ್ಯರಿಗೆ ಮಾಡಿಸುವುದಿಲ್ಲವೋ ಅವರ ಹೊಟ್ಟೆಯು ಬೆನ್ನಿಗೆ ಹೋಗಿ ಅಂಟಿಕೊಂಡಿರುತ್ತದೆ. ಅವರು ಬಡವರಾಗಿರುತ್ತಾರೆ, ಪ್ರಜೆಗಳಾಗಿ ಹೋಗುತ್ತಾರೆ. ಎರಡನೇ ಪ್ರಶ್ನೆ ಬಾಬಾ ಕೇಳ್ತಾ ಇದ್ದಾರೆ, ನೆನಪಿನ ಯಾತ್ರೆಯಲ್ಲಿ ಮುಖ್ಯ ಪರಿಶ್ರಮ ಯಾವುದಾಗಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ತನ್ನನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ಬಿಂದು ರೂಪದಲ್ಲಿ ನೆನಪು ಮಾಡುವುದು. ತಂದೆಯು ಯಾರಾಗಿದ್ದಾರೆ, ಹೇಗಿದ್ದಾರೆಯೋ ಅದೇ ಸ್ವರೂಪದಿಂದ ಯಥಾರ್ಥ ನೆನಪು ಮಾಡೋದರಲ್ಲಿಯೇ ಪರಿಶ್ರಮವಿದೆ. ಇವತ್ತಿನ ಗೀತೆಯಾಗಿದೆ, ಯಾರು ಪ್ರೀತಮನ ಜೊತೆ ಇದ್ದಾರೆ? ಓಂ ಶಾಂತಿ. ಹೇಗೆ ಸಾಗರದ ಮೇಲೆ ಮೋಡಗಳಿದೆ ಎಂದರೆ ಆ ಮೋಡಗಳ ತಂದೆಯು ಸಾಗರನಾಗಿದ್ದಾರೆ. ಯಾವ ಮೋಡವು ಸಾಗರದ ಜೊತೆ ಇದೆ ಅವರಿಗಾಗಿಯೇ ಮಳೆ ಸುರಿಸುತ್ತದೆ. ಆ ಮೋಡವು ಸಹ ನೀರನ್ನು ತುಂಬಿಕೊಂಡು ನಂತರ ಮಳೆ ಸುರಿಸುತ್ತದೆ. ನೀವು ಸಾಗರನ ಬಳಿ ತುಂಬಿಕೊಳ್ಳಲು ಬರುತ್ತೀರಿ.
ಸಾಗರನ ಮಕ್ಕಳು ಮೋಡಗಳಾಗಿಯೇ ಇದ್ದೀರಿ. ಅಂದರೆ ಪರಮಾತ್ಮ ಸಾಗರನ ಮಕ್ಕಳು ನಾವೆಲ್ಲ ಜ್ಞಾನ ಮೋಡಗಳಾಗಿದ್ದೇವೆ. ಯಾರು ಮಧುರವಾದ ನೀರನ್ನು ಅಂದರೆ ಜ್ಞಾನವನ್ನು ಸೆಳೆದುಕೊಳ್ಳುತ್ತಾರೆ, ಮೋಡಗಳು ಸಹ ಅನೇಕ ಪ್ರಕಾರದಿದೆ. ಕೆಲವು ಮಕ್ಕಳು ಜೋರಾಗಿ ಮಳೆಯನ್ನು ಸುರಿಸುತ್ತವೆ, ಅವರನ್ನ ಹೆಸರನ್ನು ಸಹ ಗಾಯನ ಮಾಡಲಾಗುತ್ತದೆ. ಹೇಗೆ ಬಹಳಷ್ಟು ಮಳೆಯಾದರೆ ಮನುಷ್ಯರು ಸಂತೋಷ ಪಡುತ್ತಾರೆ, ಇಲ್ಲಿಯೂ ಸಹ ಹಾಗೆ ಯಾರು ಒಳ್ಳೆಯ ಮಳೆಯನ್ನು ಸುರಿಸುತ್ತಾರೆಯೋ ಅವರ ಮಹಿಮೆ ಆಗುತ್ತದೆ. ಯಾರು ಮಳೆ ಸುರಿಸುವುದಿಲ್ಲವೋ, ಅಂದರೆ ಅನ್ಯರಿಗೆ ಜ್ಞಾನ ಹೇಳುವುದಿಲ್ಲವೋ, ಅವರ ಹೃದಯವು ಬಲಹೀನವಾಗಿರುತ್ತದೆ, ಅವರ ಹೊಟ್ಟೆ ತುಂಬುವುದಿಲ್ಲ. ಪೂರ್ಣ ರೀತಿಯಲ್ಲಿ ಧಾರಣೆಯಾಗದೇ ಇರೋದ್ರಿಂದ ಹೊಟ್ಟೆಯು ಹೋಗಿ ಬೆನ್ನಿಗೆ ಅಂಟಿಕೊಂಡಿರುತ್ತದೆ. ಅಂದರೆ ಅದರರ್ಥ ಜ್ಞಾನದಲ್ಲಿ ಬಲಹೀನರಾಗಿರ್ತಾರೆ ಅಂತ. ಬರಗಾಲವು ಬಂದಿತಂದರೆ ಮನುಷ್ಯರ ಹೊಟ್ಟೆಯು ಬೆನ್ನಿಗೆ ಅಂಟಿಕೊಳ್ಳುತ್ತದೆ. ಇಲ್ಲಿಯೂ ಸಹ ಧಾರಣೆ ಮಾಡಿ ಧಾರಣೆಯನ್ನು ಮಾಡಿಸೋದಿಲ್ಲ ಅಂತ ಅವರ ಹೊಟ್ಟೆಯು ಹೋಗಿ ಬೆನ್ನಿಗೆ ಅಂಟಿಕೊಂಡಿರ್ತದೆ. ಯಾರು ಚೆನ್ನಾಗಿ ಮಳೆ ಸುರಿಸುವಂತರಾಗಿರುತ್ತಾರೆಯೋ ಅವರು ರಾಜ ರಾಣಿಯರಾಗುತ್ತಾರೆ ಮತ್ತು ಇವರು ಬಡವರಾಗಿರ್ತಾರೆ. ಬಡವರ ಹೊಟ್ಟೆಯು ಬೆನ್ನಿಗೆ ಅಂಟಿಕೊಂಡಿರ್ತದೆ. ಮಕ್ಕಳು ಚೆನ್ನಾಗಿ ಧಾರಣೆ ಮಾಡಬೇಕು. ಇದರಲ್ಲಿಯೂ ಆತ್ಮ ಪರಮಾತ್ಮ ಜ್ಞಾನವು ಎಷ್ಟು ಸಹಜವಾಗಿದೆ. ಈಗ ನೀವು ತಿಳಿದುಕೊಳ್ಳುವಿರಿ, ನಾವೆಲ್ಲ ಆತ್ಮಗಳು ಮೊದಲು ನಮ್ಮಲ್ಲಿ ಆತ್ಮ ಮತ್ತು ಪರಮಾತ್ಮ ಜ್ಞಾನವಿರಲಿಲ್ಲ. ಆಗ ಹೊಟ್ಟೆಯು ಬೆನ್ನಿಗೆ ಅಂಟಿತಲ್ಲವೇ? ಮುಖ್ಯವಾದದ್ದು ಆತ್ಮ ಮತ್ತು ಪರಮಾತ್ಮದ್ದಾಗಿದೆ. ಮನುಷ್ಯಾತ್ಮನನ್ನೇ ತಿಳಿದುಕೊಳ್ಳಲಿಲ್ಲವೆಂದರೆ ಪರಮಾತ್ಮನು ಹೇಗೆ ತಿಳಿದುಕೊಳ್ಳಲು ಸಾಧ್ಯವಿದೆ? ಎಷ್ಟೊಂದು ದೊಡ್ಡ ವಿದ್ವಾಂಸರು, ಪಂಡಿತರು ಮೊದಲಾದವರಾಗಿದ್ದಾರೆ, ಯಾರೂ ಸಹ ಆತ್ಮನು ತಿಳಿದುಕೊಂಡಿಲ್ಲ. ಈಗ ನಿಮಗೆ ತಿಳಿದಿದೆ, ಇದರಲ್ಲಿ 84 ಜನ್ಮಗಳ ಅವಿನಾಶಿಯಾದ ಪಾತ್ರವು ತುಂಬಿದೆ. ಆತ್ಮವು ಹೇಗೆ ಆಲ್ರೌಂಡರ್ ಪಾತ್ರವನ್ನು ಅಭಿನಯಿಸುತ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ಅವರಂತೂ ಆತ್ಮನೇ ಪರಮಾತ್ಮ ಎಂದು ಹೇಳಿಬಿಡುತ್ತಾರೆ. ನೀವು ಮಕ್ಕಳಿಗೆ ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಪೂರ್ಣ ಜ್ಞಾನವಿದೆ. ಅವರು ಡ್ರಾಮಾದ ಆಯುಸ್ಸನ್ನು ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಡುತ್ತಾರೆ. ಈಗ ತಮಗೆ ಎಲ್ಲದರ ಜ್ಞಾನ ಸಿಕ್ಕಿದೆ. ತಂದೆಯು ರಚಿಸಿರುವ ಜ್ಞಾನಯಜ್ಞದಲ್ಲಿ ಎಲ್ಲದರ ಸ್ವಾಹ ಆಗಲಿದೆ ಎಂಬುದು ನಿಮಗೆ ತಿಳಿದಿದೆ. ಆದ್ದರಿಂದ ದೇಹ ಸಹಿತವಾಗಿ ಏನೆಲ್ಲವೂ ಇದೆಯೋ ಅದನ್ನು ಮರೆತು ತನ್ನನ್ನು ಆತ್ಮ ಎಂದು ತಿಳಿಯಿರಿ ಎಂದು ತಂದೆಯು ಹೇಳುತ್ತಾರೆ. ತಂದೆಯನ್ನು ಮತ್ತು ಶಾಂತಿಧಾಮ ಮಧುರ ಮನೆಯನ್ನು ನೆನಪು ಮಾಡಿ. ಇದು ದುಃಖಧಾಮವಾಗಿದೆ. ಇದರಲ್ಲಿಯೂ ಸಹ ನಂಬರ್ವಾರ್ ಪುರುಷಾರ್ಥದನುಸಾರ ತಿಳಿಸಿಕೊಡಲು ಸಾಧ್ಯವಿದೆ. ನೀವು ಜ್ಞಾನದಿಂದ ಸಂಪನ್ನರಾಗಿದ್ದೀರಿ. ಉಳಿದೆಲ್ಲ ಪರಿಶ್ರಮ ನೆನಪಿನ ಮೇಲೆ ಆಧಾರಿತವಾಗಿದೆ.
ಜನ್ಮ ಜನ್ಮಾಂತರದ ದೇಹಾಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿಗಳಾಗೋದ್ರಲ್ಲೇ ಬಹಳ ಪರಿಶ್ರಮವಿದೆ. ಆದರೆ ಇದು ಹೇಳೋದಾದರೂ ಬಹಳ ಸಹಜವಾಗಿದೆ. ಆದರೆ ತನ್ನನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ಸಹ ಬಿಂದು ರೂಪದಲ್ಲಿ ನೆನಪು ಮಾಡಿ ನೆನಪು ಮಾಡುವುದಲ್ಲೇ ಪರಿಶ್ರಮವಿದೆ. ತಂದೆಯು ತಿಳಿಸುತ್ತಾರೆ, ನಾನು ಯಾರಾಗಿದ್ದೇನೆಯೋ ಹೇಗಿದ್ದೇನೆಯೋ ಹಾಗೇ ನೆನಪು ಮಾಡಲು ಕಷ್ಟವಿದೆ. ಹಾಗೆಯೇ ಈ ರೀತಿ ನೆನಪು ಮಾಡುವುದು ಕಷ್ಟವಾಗುತ್ತದೆ. ತಂದೆಯು ಹೇಗಿದ್ದಾರೆಯೋ ಹಾಗೆಯೇ ಮಕ್ಕಳಿರುತ್ತಾರಲ್ಲವೇ? ತನ್ನನ್ನು ತಿಳಿದುಕೊಂಡಿದ್ದೇ ಆದರೆ ತಂದೆಯನ್ನು ತಿಳಿದುಕೊಳ್ಳುತ್ತೀರಿ. ನಿಮಗೆ ತಿಳಿದಿದೆ, ಓದಿಸುವಂತರು ಒಬ್ಬರೇ ತಂದೆಯಾಗಿದ್ದಾರೆ, ಓದುವಂತವರು ಅನೇಕರಿದ್ದಾರೆ. ತಂದೆಯು ರಾಜಧಾನಿಯನ್ನು ಹೇಗೆ ಸ್ಥಾಪನೆ ಮಾಡುತ್ತಾರೆಂದು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಬಾಕಿ ಉಳಿದ ಶಾಸ್ತ್ರ ಮುಂತಾದವೆಲ್ಲವೂ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ತಿಳಿಸಿಕೊಡಲು ನಾವು ಹೇಳಬೇಕಾಗುತ್ತದೆ. ಇದರಲ್ಲಿ ತಿರಸ್ಕಾರದ ಯಾವುದೇ ಮಾತಿಲ್ಲ. ಶಾಸ್ತ್ರದಲ್ಲಿಯೂ ಸಹ ಬ್ರಹ್ಮನ ದಿನ ಮತ್ತು ರಾತ್ರಿ ಎಂದು ಹೇಳುತ್ತಾರೆ, ಆದರೆ ತಿಳಿದುಕೊಂಡಿಲ್ಲ. ರಾತ್ರಿ ಮತ್ತು ಹಗಲು ಅರ್ಧ ಅರ್ಧ ಇರುತ್ತದೆ. ಏಣೆಯ ಬಗ್ಗೆ ಎಷ್ಟು ಸಹಜವಾಗಿ ತಿಳಿಸಿಕೊಡಲಾಗುತ್ತದೆ. ಮನುಷ್ಯರು ಭಗವಂತನು ಬಹಳ ಸಮರ್ಥನಾಗಿದ್ದಾರೆ, ಅವರು ಏನು ಬೇಕಾದರೂ ಮಾಡಲು ಸಾಧ್ಯವೆಂದು ತಿಳಿದುಕೊಂಡಿದ್ದಾರೆ. ಆದರೆ ತಂದೆಯು ನಾನೂ ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆಂದು ಹೇಳುತ್ತಾರೆ. ಭಾರತದಲ್ಲಿ ಎಷ್ಟೆಲ್ಲ ಆಪತ್ತುಗಳು ಬರುತ್ತವೆ. ಪದೇ ಪದೇ ನಾನು ಬರುತ್ತೇನೆ, ನನ್ನ ಪಾತ್ರಕ್ಕೂ ಸೀಮಿತವಿದೆ. ಯಾವಾಗ ಹೆಚ್ಚು ದುಃಖವಾಗುತ್ತದೆಯೋ ಆಗ ನಾನು ನನ್ನ ಸಮಯದಲ್ಲೇ ಬರುತ್ತೇನೆ. ಒಂದು ಸೆಕೆಂಡಿನ ವ್ಯತ್ಯಾಸವೂ ಆಗುವುದಿಲ್ಲ. ಡ್ರಾಮಾದಲ್ಲಿ ಪ್ರತಿಯೊಬ್ಬರದು ಅಕ್ಯುರೇಟ್ ಪಾತ್ರವು ನೋಂದಣಿಯಾಗಿದೆ. ಇದು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಅವತರಣೆಯಾಗಿದೆ. ನಂತರ ನಂಬರ್ವಾರ್ ಎಲ್ಲರೂ ಬರುತ್ತಾರೆ. ಕಡಿಮೆ ಶಕ್ತಿ ಉಳ್ಳವಂತರೂ ಬರುತ್ತಾರೆ. ನೀವು ಮಕ್ಕಳಿಗೆ ಈಗ ತಂದೆಯಿಂದ ಜ್ಞಾನವು ಸಿಕ್ಕಿದೆ, ಆದ್ದರಿಂದ ವಿಶ್ವದ ಮಾಲೀಕರಾಗುತ್ತೀರಿ. ನಿಮ್ಮಲ್ಲಿಯೂ ಸಂಪೂರ್ಣ ಶಕ್ತಿಯು ಬಂದು ಬಿಡುತ್ತದೆ. ಪುರುಷಾರ್ಥವನ್ನು ಮಾಡಿ ನೀವು ತಮೋಪ್ರಧಾನದಿಂದ ಸತೋಪ್ರಧಾನರಾಗಿ ಬಿಡುತ್ತೀರಿ. ಬೇರೆಯವರದು ಪಾತ್ರವೇ ಇಲ್ಲ. ನಾಟಕವು ಮುಖ್ಯವಾದುದಾಗಿದೆ. ಇದರ ಜ್ಞಾನವು ನೀವು ಮಕ್ಕಳಿಗೆ ಈಗ ಸಿಗುತ್ತದೆ. ಉಳಿದೆಲ್ಲವೂ ಭೌತಿಕತೆಯಿಂದ ಕೂಡಿದೆ. ಏಕೆಂದರೆ ಇದೆಲ್ಲವನ್ನೂ ಈ ಕಣ್ಣಿಂದ ನೋಡಲಾಗುತ್ತದೆ. ವಿಶ್ವದಲ್ಲಿ ಅತ್ಯದ್ಭುತವಾದರು ತಂದೆಯಾಗಿದ್ದಾರೆ. ಅವರು ಮತ್ತೆ ಸ್ವರ್ಗವನ್ನೇ ರಚನೆ ಮಾಡುತ್ತಾರೆ. ಅದನ್ನು ಸ್ವರ್ಗ, ಪ್ಯಾರಡೈಸ್ ಎಂದು ಕರೆಯುತ್ತಾರೆ. ಅವರದು ಎಷ್ಟೊಂದು ಮಹಿಮೆ ಇದೆ. ತಂದೆ ಮತ್ತು ತಂದೆಯ ರಚನೆಯದು ಬಹಳ ಮಹಿಮೆ ಇದೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಶ್ರೇಷ್ಠ ಶ್ರೇಷ್ಠ ಸ್ವರ್ಗದ ರಚನೆಯನ್ನು ತಂದೆಯು ಹೇಗೆ ಮಾಡುತ್ತಾರೆ, ಇದು ಯಾರೂ ಸಹ ಸ್ವಲ್ಪವೂ ತಿಳಿದುಕೊಂಡಿಲ್ಲ.
ಮಧುರಾತಿ ಮಧುರ ಮಕ್ಕಳೂ ಸಹ ನಂಬರ್ವಾರ್ ಪುರುಷಾರ್ಥದ ಅನುಸಾರ ತೆಗೆದುಕೊಂಡಿದ್ದೀರಿ. ಮತ್ತೆ ಅದರ ಅನುಸಾರವಾಗಿ ಪದವಿಯನ್ನು ಪಡೆಯುತ್ತೀರಿ. ಯಾರು ಪುರುಷಾರ್ಥವನ್ನು ಮಾಡಿದ್ದಾರೆಯೋ ಅವರು ಡ್ರಾಮಾನುಸಾರವೇ ಮಾಡುತ್ತಾರೆ. ಪುರುಷಾರ್ಥದ ವಿನಃ ಏನೂ ಸಿಗಲು ಸಾಧ್ಯವಿಲ್ಲ. ಕರ್ಮದ ವಿನಃ ಒಂದು ಸೆಕೆಂಡ್ ಸಹ ಇರಲು ಸಾಧ್ಯವಿಲ್ಲ. ಅವರು ಹಠಯೋಗ ಪ್ರಾಣಾಯಾಮ ಮಾಡುತ್ತಾರೆ, ಇದರಿಂದ ಜಡವಾಗಿ ಬಿಟ್ಟಿದ್ದಾರೆ. ಒಳಗಡೆ ಇರುತ್ತಾರೆ, ಮೇಲೆ ಮಣ್ಣನ್ನು ಹಾಕಲಾಗುತ್ತದೆ. ಮಣ್ಣಿನ ಮೇಲೆ ನೀರನ್ನು ಹಾಕಿದಾಗ ಹುಲ್ಲು ಬೆಳೆಯುತ್ತದೆ. ಆದರೂ ಇದರಿಂದ ಯಾವುದೇ ಲಾಭವಿಲ್ಲ. ಎಷ್ಟು ದಿನ ಹಾಗೆ ಕುಳಿತುಕೊಂಡಿರುತ್ತಾರೆ? ಕರ್ಮವನ್ನಂತೂ ಮಾಡಲೇಬೇಕು. ಕರ್ಮ ಸನ್ಯಾಸಿಗಳಂತೂ ಯಾರೂ ಆಗಲು ಸಾಧ್ಯವಿಲ್ಲ. ಭಲೆ ಅಡಿಗೆ ಮುಂತಾದವನ್ನು ಮಾಡುವುದಿಲ್ಲ. ಆದ್ದರಿಂದ ಅವರಿಗೆ ಕರ್ಮ ಸನ್ಯಾಸಿಗಳೆಂದು ಹೇಳಿಬಿಡುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ಅವರ ಪಾತ್ರವಿದೆ. ಈ ನಿವೃತ್ತಿ ಮಾರ್ಗದವರು ಇಲ್ಲವೆಂದಿದ್ದರೆ ಭಾರತದ ಸ್ಥಿತಿ ಏನಾಗುತ್ತಿತ್ತು? ಭಾರತವು ನಂಬರ್ 1 ಪವಿತ್ರವಾಗಿತ್ತು. ತಂದೆಯು ಮೊಟ್ಟ ಮೊದಲು ಪವಿತ್ರತೆಯನ್ನು ಸ್ಥಾಪನೆ ಮಾಡುತ್ತಾರೆ. ಅದು ಪುನಃ ಅರ್ಧಕಲ್ಪ ನಡೆಯುತ್ತದೆ. ಅವಶ್ಯವಾಗಿ ಸತ್ಯುಗದಲ್ಲಿ ಒಂದು ಧರ್ಮ ಒಂದು ರಾಜ್ಯವಿತ್ತು. ಪುನಃ ಈಗ ದೈವಿ ರಾಜ್ಯವು ಮತ್ತೆ ಸ್ಥಾಪನೆಯಾಗುತ್ತಿದೆ. ಇಂತಹ ಒಳ್ಳೊಳ್ಳೆ ಸ್ಲೋಗನ್ಗಳನ್ನು ಮಾಡಿಸಿ ಮನುಷ್ಯರನ್ನು ಎಚ್ಚರಿಸಬೇಕಾಗಿದೆ. ಪುನಃ ದೇವತಾ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳಲು ಬನ್ನಿ ಎಂದು ತಿಳಿಸಿ. ಈಗ ನೀವು ಎಷ್ಟು ಚೆನ್ನಾಗಿ ತಿಳಿಸುತ್ತೀರಿ. ಕೃಷ್ಣನನ್ನು ಶ್ಯಾಮಸುಂದರೆಂದು ಏಕೆ ಕರೆಯಲಾಗುತ್ತದೆ? ಇದು ಸಹ ಈಗ ನೀವು ತಿಳಿದುಕೊಂಡಿದ್ದೀರಿ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಇತ್ತೀಚಿನ ದಿನಗಳಲ್ಲಿ ಇಂಥ ಹೆಸರುಗಳನ್ನು ಬಹಳಷ್ಟು ಜನ ಇಟ್ಟುಕೊಳ್ಳುತ್ತಾರೆ. ಕೃಷ್ಣನೊಂದಿಗೆ ಕಾಂಪಿಟೇಷನ್ ಮಾಡುತ್ತಾರೆ. ಪತಿತ ರಾಜರು ಹೇಗೆ ಪಾವನ ರಾಜಗಳ ಮುಂದೆ ಹೋಗಿ ತಲೆಬಾಗುತ್ತಾರೆ, ಆದರೆ ಅವರು ಏನನ್ನಾದರೂ ತಿಳಿದುಕೊಂಡಿದ್ದಾರಾ? ಅಂದ್ರೆ ಕೃಷ್ಣನ ಬಗ್ಗೆ ಅಥವಾ ದೇವಿ ದೇವತೆಗಳ ಬಗ್ಗೆ, ಲಕ್ಷ್ಮಣನ ಬಗ್ಗೆ ಏನೂ ಸಹ ತಿಳ್ಕೊಂಡಿಲ್ಲ. ಅವರು ಪಾವನ ರಾಜರಾಗಿದ್ರು. ಅವ್ರ ಮುಂದೆ ಹೋಗಿ ದ್ವಾಪರ ಯುಗದ ಪತಿತ ರಾಜರು ತಲೆ ಬಾಗ್ತಾರೆ, ಆದ್ರೆ ಅವರ ಪರಿಚಯ ಏನೂ ಸಹ ಅವರಿಗೆ ಗೊತ್ತಿಲ್ಲ. ಯಾರು ಪೂಜ್ಯರಿದ್ದರೋ ಅವರೇ ಪೂಜಾರಿಗಳಾಗುತ್ತಾರೆ ಎಂಬುದನ್ನು ನೀವು ಮಕ್ಕಳಿಗೆ ತಿಳಿದಿದೆ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿ ಇಡೀ ಚಕ್ರವಿದೆ. ಇದು ನೆನಪಿದ್ದರೂ ಸಾಕು, ಸ್ಥಿತಿಯು ಬಹಳ ಚೆನ್ನಾಗಿರುತ್ತದೆ. ಆದರೆ ಮಾಯೆಯು ಸ್ಮರಣೆ ಮಾಡಲು ಬಿಡುವುದಿಲ್ಲ, ಮರೆಸಿಬಿಡುತ್ತದೆ. ಸದಾಕಾಲ ಹರ್ಷಿತ ಮುಖವಾಗಿರ್ತಾರೆಂದರೆ ನಿಮ್ಮನ್ನು ದೇವತೆಗಳೆಂದು ಕರೆಯಲಾಗುತ್ತದೆ. ಲಕ್ಷ್ಮೀನಾರಾಯಣ ಚಿತ್ರವನ್ನು ನೋಡಿ ಎಷ್ಟೊಂದು ಖುಷಿಯಾಗುತ್ತದೆ. ರಾಧಾಕೃಷ್ಣ ಅಥವಾ ರಾಮ ಸೀತೆಯರು ನೋಡಿದಾಗ ಇಷ್ಟು ಖುಷಿಯಾಗುವುದಿಲ್ಲ. ಏಕೆಂದರೆ ಕೃಷ್ಣನಿಗೆ ಶಾಸ್ತ್ರದಲ್ಲಿ ಅಲ್ಲಸಲ್ಲದ ಮಾತುಗಳನ್ನು ಬರೆದಿದ್ದಾರೆ. ಈ ಬಾಬಾ ಅಂದ್ರೆ ಬ್ರಹ್ಮಾರವರು ಸಹ ಮುಂದೆ ಭವಿಷ್ಯದಲ್ಲಿ ಸತ್ಯುಗದಲ್ಲಿ ಶ್ರೀನಾರಾಯಣರಾಗುತ್ತಾರೆ. ಬಾಬಾ ಲಕ್ಷ್ಮೀನಾರಾಯಣ ಚಿತ್ರವನ್ನು ನೋಡಿ ಸಂತೋಷ ಪಡುತ್ತಾರೆ. ಅಂದ್ರೆ ಇಲ್ಲಿ ಬ್ರಹ್ಮ ಬಾಬಾನ ಬಗ್ಗೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಇನ್ನೆಷ್ಟು ಸಮಯ ಈ ಹಳೆಯ ಶರೀರದಲ್ಲಿ ಇರುತ್ತೇವೆ, ಮತ್ತೆ ಹೋಗಿ ಭವಿಷ್ಯದಲ್ಲಿ ಸತ್ಯುಗದಲ್ಲಿ ರಾಜ್ಕುಮಾರರಾಗುತ್ತೇವೆ. ಮಕ್ಕಳು ಸಹ ಈ ರೀತಿ ತಿಳಿಯಬೇಕು. ಈ ಗುರಿ ಧ್ಯೇಯವಿದೆಯಲ್ಲವೇ? ಇದನ್ನು ಕೇವಲ ನೀವೇ ತಿಳಿದುಕೊಂಡಿದ್ದೀರಿ. ಖುಷಿಯಲ್ಲಿ ಎಷ್ಟೊಂದು ಗದ್ಗಿತರಾಗಬೇಕು. ಎಷ್ಟು ಓದುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಓದಲಿಲ್ಲವೆಂದರೆ ಯಾವ ಪದವಿಯೂ ಸಿಗುತ್ತದೆ. ವಿಶ್ವದ ಮಹಾರಾಜ ಮಹಾರಾಣಿಯರಲ್ಲಿ, ಸಾಹುಕಾರರಲ್ಲಿ, ನೌಕರ್ ಚಾಕರರಲ್ಲಿ ವಿದ್ಯೆಯಂತೂ ಒಂದೇ ಆಗಿದೆ. ಕೇವಲ ಮನ್ಮನಾಭವ, ಮಧ್ಯಾಜೀವಭವ, ತಂದೆ ಮತ್ತು ಆಸ್ತಿ, ನೆನಪು ಮತ್ತು ಜ್ಞಾನ. ಇವರಿಗೆ ಅಂದ್ರೆ ಬ್ರಹ್ಮ ತಂದೆಗೆ ಎಷ್ಟೊಂದು ಸಂತೋಷವಾಯಿತು. ತಂದೆಗೆ ಅಂದ್ರೆ ಬ್ರಹ್ಮನಿಗೆ ಅಲ್ಲ ಸಿಕ್ಕಿದರು. ಆಗ ತನ್ನದೆಲ್ಲವನ್ನೂ ಕೊಟ್ಟು ಬಿಟ್ರು. ಬ್ರಹ್ಮ ಬಾಬಾ ತನ್ನ ಲೌಕಿಕ ಆಸ್ತಿ ಎಲ್ಲ ಏನಿತ್ತು ಎಲ್ಲವೂ ಸಹ ಕೊಟ್ಬಿಟ್ರು. ಆ ಸಮಯದಲ್ಲಿ ಬ್ರಹ್ಮ ತಂದೆಯವರ ಆಸ್ತಿ 9 ಕೋಟಿ ಇತ್ತು ಅಂತ ಹೇಳಲಾಗ್ತದೆ. ಎಷ್ಟೊಂದು ದೊಡ್ಡ ಲಾಟ್ರಿ ಸಿಕ್ಕಿತು, ಮತ್ತೆ ಇನ್ನೇನು ಬೇಕು ಅಂದಾಗ ಮಕ್ಕಳ ಅಂತರದಲ್ಲಿ ಎಷ್ಟೊಂದು ಖುಷಿ ಇರಬೇಕು. ಆದ್ದರಿಂದ ಇಂಥ ಟ್ರಾನ್ಸ್ಲೇಟರ್ ಚಿತ್ರವನ್ನು ಅಂದ್ರೆ ಲಕ್ಷ್ಮಣ ಚಿತ್ರ ಎಲ್ಲರಿಗೋಸ್ಕರ ಮಾಡಿಸಿ, ಇದನ್ನು ಮಕ್ಕಳು ನೋಡಿ ಖುಷಿ ಪಡಲಿ. ಶಿವಬಾಬಾ ಬ್ರಹ್ಮಾರವರ ಮೂಲಕ ನಮಗೆ ಆಸ್ತಿಯನ್ನು ಕೊಡುತ್ತಿದ್ದಾರೆ. ಮನುಷ್ಯರು ಏನನ್ನೂ ತಿಳಿದುಕೊಂಡಿಲ್ಲ, ಸಂಪೂರ್ಣ ತುಚ್ಛ ಬುದ್ಧಿಯವರಾಗಿದ್ದಾರೆ. ಈಗ ನೀವು ತುಚ್ಛ ಬುದ್ಧಿಯವರಿಂದ ಸ್ವಚ್ಛ ಬುದ್ಧಿಯವರಾಗುತ್ತಿದ್ದೀರಿ. ಎಲ್ಲವನ್ನೂ ತಿಳಿದುಕೊಂಡಿದ್ದೀರಿ, ಏನನ್ನೂ ತಿಳಿದುಕೊಳ್ಳುವ ಅವಶ್ಯಕತೆ ಇಲ್ಲ. ಈ ವಿದ್ಯೆಯಿಂದ ನಿಮಗೆ ವಿಶ್ವದ ರಾಜ್ಯಭಾಗ್ಯವು ಸಿಗುತ್ತದೆ. ಆದ್ದರಿಂದ ತಂದೆಗೆ ಜ್ಞಾನಪೂರ್ಣ ಎಂದು ಕರೆಯಲಾಗುತ್ತದೆ. ಮನುಷ್ಯರು ಪ್ರತಿಯೊಬ್ಬರ ಹೃದಯವನ್ನು ಪರಮಾತ್ಮ ತಿಳಿದಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಆದರೆ ತಂದೆಯು ಜ್ಞಾನವನ್ನು ಕೊಡುತ್ತಾರೆ. ಶಿಕ್ಷಕರಿಗೆ ಇಂಥವರು ಓದಿಸ್ತಾರೆಂದು ತಿಳಿದಿರುತ್ತದೆ. ಬಾಕಿ ಇಡೀ ದಿನದಲ್ಲಿ ಇವರ ಬುದ್ಧಿಯಲ್ಲಿ ಏನೇನು ನಡೆಯುತ್ತದೆ ಎಂದು ತಿಳಿದು ಕುಳಿತು ನೋಡುತ್ತಾರೇನು? ಬಾಬಾ ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ. ಇದು ಅದ್ಭುತವಾದ ಜ್ಞಾನವಾಗಿದೆ. ತಂದೆಯನ್ನು ಜ್ಞಾನ ಸಾಗರ, ಸುಖ ಸಾಗರ ಎಂದು ಕರೆಯಲಾಗುತ್ತದೆ. ನೀವು ಸಹ ಈಗ ಮಾಸ್ಟರ್ ಜ್ಞಾನ ಸಾಗರರಾಗುತ್ತೀರಿ. ನಂತರ ಈ ಬಿರುದು ಕೊನೆಯಾಗುತ್ತದೆ. ನಂತರ ಸರ್ವಗುಣ ಸಂಪನ್ನ ಸೋಲಾಕಲಾ ಸಂಪೂರ್ಣರಾಗುತ್ತೀರಿ. ಇದು ಮನುಷ್ಯರ ಶ್ರೇಷ್ಠ ಪದವಿಯಾಗಿದೆ. ಈ ಸಮಯದಲ್ಲಿ ಈಶ್ವರೀಯ ಪದವಿ ಇದೆ. ಇದು ಎಷ್ಟೊಂದು ತಿಳಿದು ಮತ್ತು ತಿಳಿಸುವಂತ ಮಾತಾಗಿದೆ. ಲಕ್ಷ್ಮೀನಾರಾಯಣ ಚಿತ್ರವು ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಲಕ್ಷ್ಮೀನಾರಾಯಣ ಚಿತ್ರ ನೋಡಿ ಬಹಳ ಖುಷಿ ಆಗ್ಬೇಕು. ನಾವೀಗ ವಿಶ್ವದ ಮಾಲೀಕರಾಗುತ್ತೇವೆ. ಜ್ಞಾನದಿಂದಲೇ ಎಲ್ಲಾ ಗುಣಗಳು ಬರುತ್ತವೆ. ತಮ್ಮ ಗುರಿ ಧ್ಯೇಯವನ್ನು ನೋಡೋದ್ರಿಂದಲೇ ಪ್ರಫುಲ್ಲಿತರಾಗುತ್ತೀರಿ. ಆದ್ದರಿಂದ ತಂದೆಯು ಹೇಳುತ್ತಾರೆ, ಈ ಲಕ್ಷ್ಮೀನಾರಾಯಣ ಚಿತ್ರವು ಪ್ರತಿಯೊಬ್ಬರ ಬಳಿಯೂ ಇರಬೇಕು. ಈ ಚಿತ್ರವು ಮನಸ್ಸಿನಲ್ಲಿ ಪ್ರೀತಿಯನ್ನು ಹೆಚ್ಚಿಸುತ್ತದೆ. ಈ ಮೃತ್ಯುಲೋಕದಲ್ಲಿ ಇದು ಕೊನೆಯ ಜನ್ಮವೆಂದು ಮನಸ್ಸಿನಲ್ಲಿ ಬರುತ್ತದೆ. ನಂತರ ನಾವು ಅಮರಲೋಕದಲ್ಲಿ ಹೋಗಿ ಇಂಥವರಾಗುತ್ತೇವೆ. ತತ್ವ ಆತ್ಮ ಸೋ ಪರಮಾತ್ಮನೆಂದಲ್ಲ, ಈ ಜ್ಞಾನವು ಬುದ್ಧಿಯಲ್ಲಿ ಕುಳಿತಿರಲಿ. ಯಾವಾಗಲೇ ಯಾರಿಗಾದರೂ ತಿಳಿಸುತ್ತೀರೆಂದರೆ ನಾವು ಎಂದೂ ಸಹ ಯಾರಿಂದಲೂ ಬೇಡೋದಿಲ್ಲವೆಂದು ಹೇಳಿ.
ಪ್ರಜಾಪಿತ ಬ್ರಹ್ಮನ ಮಕ್ಕಳು ಅನೇಕರಿದ್ದಾರೆ. ನಾವು ನಮ್ಮದೇ ತನುಮನಧನದಿಂದ ಸೇವೆ ಮಾಡುತ್ತೇವೆ. ಬ್ರಾಹ್ಮಣರು ತಮ್ಮ ಸಂಪಾದನೆಯಿಂದಲೇ ಯಜ್ಞವನ್ನು ನಡೆಸುತ್ತಿದ್ದಾರೆ. ಶೂದ್ರರ ಹಣವನ್ನು ಉಪಯೋಗಿಸಲು ಸಾಧ್ಯವಿಲ್ಲ. ಅನೇಕ ಮಂದಿ ಮಕ್ಕಳಿದ್ದಾರೆ. ಎಷ್ಟು ತನುಮನ ಧನದಿಂದ ಸೇವೆ ಮಾಡುತ್ತಾರೆ, ಸಮರ್ಪಿತರಾಗುತ್ತಾರೆ, ಅಷ್ಟು ಪದವಿಯೂ ಸಿಗುತ್ತದೆ ಎಂಬುದು ಅವರಿಗೆ ತಿಳಿದಿದೆ. ತಂದೆಯು ಬೀಜವನ್ನು ಬಿತ್ತಿದ್ದಾರೆಂದರೆ ಲಕ್ಷ್ಮೀನಾರಾಯಣರಾಗುತ್ತೇವೆ ಎಂಬುದು ತಿಳಿದಿದೆ. ಹಣವು ಇಲ್ಲಿ ಕೆಲಸಕ್ಕೆ ಬರುವುದಿಲ್ಲ. ಅಂದ ಮೇಲೆ ಈ ಕಾರ್ಯದಲ್ಲಿ ಏಕೆ ತೊಡಗಿಸಬಾರದು? ಸಮರ್ಪಿತರಾದವರು ಹಸಿವೆಯಿಂದ ಸಾಯುತ್ತಾರೇನು? ಬಹಳ ರಕ್ಷಣೆ ಸಿಗುತ್ತಾ ಇರುತ್ತದೆ. ತಂದೆಯು ಎಷ್ಟೊಂದು ರಕ್ಷಣೆಯನ್ನು ಮಾಡುತ್ತಿರುತ್ತಾರೆ. ಇವರು ಶಿವ ತಂದೆಯ ರಥವಾಗಿದ್ದಾರಲ್ಲವೇ? ಇಡೀ ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡೋರಾಗಿದ್ದಾರೆ. ಇವರು ಸುಂದರ ಯಾಂತ್ರಿಕನಾಗಿದ್ದಾರೆ. ಪರಂಪಿತ ಪರಮಾತ್ಮನು ಬಂದು ಎಲ್ಲರನ್ನೂ ಸುಂದರನಾಗಿ ಮಾಡುತ್ತಾರೆ. ನೀವು ಕಪ್ಪಾದವರಿಂದ ಸುಂದರಾಗಿ ಬಿಡುತ್ತೀರಲ್ಲವೇ? ಎಂಥ ಸುಂದರ ಪ್ರಿಯತಮನಾಗಿದ್ದಾರೆ. ಅವರು ಬಂದು ಎಲ್ಲರನ್ನೂ ಸುಂದರನಾಗಿ ಮಾಡಿಬಿಡುತ್ತಾರೆ. ಅವರ ಮೇಲೆ ಬಲಿಹಾರಿಯಾಗಿ ಬಿಡಬೇಕು. ನೆನಪು ಮಾಡುತ್ತಾ ಮಾಡುತ್ತಾ ಇರಬೇಕು. ಹೇಗೆ ಆತ್ಮನನ್ನು ನೋಡಲು ಸಾಧ್ಯವಿಲ್ಲ, ತಿಳಿದುಕೊಳ್ಳಬಹುದು, ಹಾಗೆಯೇ ಪರಮಾತ್ಮನನ್ನು ಸಹ ತಿಳಿದುಕೊಳ್ಳಬಹುದಷ್ಟೆ. ನೋಡುವವರಾಗಿದ್ದಾರೆ. ಆತ್ಮ ಪರಮಾತ್ಮ ಇಬ್ಬರೂ ಒಂದೇ ರೀತಿ ಬಿಂದುವಾಗಿದ್ದಾರೆ. ಉಳಿದೆಲ್ಲವೂ ಜ್ಞಾನವಾಗಿದೆ. ಇದು ಬಹಳ ತಿಳಿದುಕೊಳ್ಳುವ ಮಾತಾಗಿದೆ. ಮಕ್ಕಳ ಬುದ್ಧಿಯಲ್ಲಿ ಇದು ತಿಳಿದುಕೊಳ್ಳಬೇಕು. ಬುದ್ಧಿಯಲ್ಲಿ ನಂಬರ್ವಾರ್ ಪುರುಷಾರ್ಥದನುಸಾರ ಧಾರಣೆಯಾಗುತ್ತದೆ. ವೈದ್ಯರಿಗೂ ಸಹ ಔಷಧಿ ನೆನಪಿರುತ್ತದೆ ಅಲ್ಲವೇ? ಆ ಸಮಯದಲ್ಲಿ ಕುಳಿತು ಪುಸ್ತಕವನ್ನು ನೋಡುವುದಿಲ್ಲ. ವೈದ್ಯರಿಗೂ ಸಹ ವಿಷಯಗಳಿರುತ್ತವೆ. ಬ್ಯಾರಿಸ್ಟರ್ಗಳ ಬಳಿಯೂ ವಿಷಯಗಳಿರುತ್ತವೆ. ನಿಮ್ಮ ಬಳಿಯೂ ಯಾವುದರ ಬಗ್ಗೆ ತಿಳಿಸಬೇಕೆಂದು ವಿಷಯಗಳಿರುತ್ತವೆ. ಕೆಲವರಿಗೆ ಕೆಲವೊಂದು ವಿಚಾರಗಳು ಲಾಭದಾಯಕವೆಂದು ಅನಿಸುತ್ತದೆ. ಕೆಲವರಿಗೆ ಕೆಲವೊಂದು ವಿಚಾರಗಳಿಂದ ಬಾಣವು ನಾಟುತ್ತದೆ. ಜ್ಞಾನ ಬಿಂದುಗಳಂತೂ ಅನೇಕ ಇವೆ. ಯಾರು ಚೆನ್ನಾಗಿ ಧಾರಣೆ ಮಾಡುತ್ತಾರೆಯೋ ಅವರು ಚೆನ್ನಾಗಿ ಸೇವೆ ಮಾಡುತ್ತಾರೆ. ಅರ್ಧಕಲ್ಪದಿಂದ ಮಹಾರೋಗಿಯಾಗಿದ್ದಾರೆ. ಆತ್ಮವು ಪತಿತವಾಗಿ ಬಿಟ್ಟಿದೆ. ಅದಕ್ಕಾಗಿ ಒಬ್ಬರೇ ಅವಿನಾಶಿ ಸರ್ಜನ್ ಔಷಧಿಯನ್ನು ಕೊಡುತ್ತಾರೆ. ಅವರು ಸದಾಕಾಲದ ಸರ್ಜನ್ ಆಗಿರುತ್ತಾರೆ. ಅವರು ಎಂದೂ ರೋಗಿಯಾಗಿರುವುದಿಲ್ಲ. ಉಳಿದೆಲ್ಲರೂ ರೋಗಿಗಳಾಗುತ್ತಾರೆ. ಅವಿನಾಶಿ ಸರ್ಜನ್ ಒಮ್ಮೆಲೇ ಬಂದು ಮನ್ಮನಾಭವದ ಇಂಜೆಕ್ಷನ್ ಹಾಕುತ್ತಾರೆ. ಎಷ್ಟೊಂದು ಸಹಜವಾಗಿದೆ. ಸದಾಕಾಲ ನಿಮ್ಮ ಜೇಬಿನಲ್ಲಿ ಚಿತ್ರಗಳನ್ನು ಇಟ್ಟುಕೊಳ್ಳಿ. ಬ್ರಹ್ಮ ತಂದೆಯು ನಾರಾಯಣ ಪೂಜಾರಿಯಾಗಿದ್ದಾರೆ. ಲಕ್ಷ್ಮಿಯ ಚಿತ್ರವನ್ನು ತೆಗೆದು ಒಬ್ಬನೇ ನಾರಾಯಣ ಚಿತ್ರವನ್ನು ಇಟ್ಟುಕೊಂಡರು. ನಾನು ಯಾರ ಪೂಜೆಯನ್ನು ಮಾಡುತ್ತಿದ್ದೇನೋ ಅದೇ ನಾನಾಗುತ್ತೇನೆಂಬುದು ಈಗ ತಿಳಿಯುತ್ತದೆ. ಲಕ್ಷ್ಮಿಗೆ ವಿದಾಯ ಕೊಟ್ಟರೆಂದರೆ ನಾನು ಲಕ್ಷ್ಮಿಯಾಗುವುದಿಲ್ಲವೆಂದು ಪಕ್ಕಾ ಆಯಿತು. ಲಕ್ಷ್ಮಿಯು ಕುಳಿತು ಕಾಲನ್ನು ಒತ್ತುವ ಚಿತ್ರ ಇಷ್ಟವಾಗುತ್ತಿರಲಿಲ್ಲ. ಅದನ್ನು ನೋಡಿ ಪುರುಷರು ಸ್ತ್ರೀಯರಿಂದ ಕಾಲನ್ನು ಒತ್ತಿಸಿಕೊಳ್ಳುತ್ತಾರೆ. ಲಕ್ಷ್ಮಿಯು ಅಲ್ಲಿ ಈ ರೀತಿ ಕಾಲನ್ನು ಒತ್ತುತ್ತಾಳೆಯೇ? ಈ ರೀತಿ ಪದ್ಧತಿಗಳೆಲ್ಲವೂ ಅಲ್ಲಿರೋದಿಲ್ಲ.
ಫಸ್ಟ್ ಆಫ್ ಆಲ್ ಸತ್ಯುಗದಲ್ಲಿ ಏನು ಕಾಲು ನೋವು ಆಗೋದಿಲ್ಲ. ಎರಡನೇದು, ಪತ್ನಿಗಳು ಪತಿಯರ ಸೇವೆ ಈ ರೀತಿ ಮಾಡಿ ಆಳ್ ಥರ ಸೇವಾದಾರಿ ಆ ಥರ ಇರುವುದಿಲ್ಲ, ಈಕ್ವಲ್ ದರ್ಜೆ ಇರ್ತದೆ. ಲಕ್ಷ್ಮಿಗೆ ವಿದಾಯಿ ಕೊಟ್ಟರೆಂದರೆ ನಾನು ಲಕ್ಷ್ಮಿ ಆಗುವುದಿಲ್ಲವೆಂದು ಪಕ್ಕಾ ಆಯಿತು. ಬಾಬಾ ತಿಳಿಸ್ಕೊಡ್ತಾರೆ, ಲಕ್ಷ್ಮಿಯು ಅಲ್ಲಿ ಈ ರೀತಿ ಕಾಲನ್ನು ಒತ್ತುತ್ತಾಳೆ, ಈ ರೀತಿ ಪದ್ಧತಿಗಳಲ್ಲೂ ಅಲ್ಲಿರುವುದಿಲ್ಲ. ಈ ಪದ್ಧತಿಗಳಲ್ಲೂ ರಾವಣ ರಾಜ್ಯದಾಗಿದೆ. ಈ ಚಿತ್ರದಲ್ಲಿ ಎಲ್ಲರ ಜ್ಞಾನವಿದೆ. ಮೇಲೆ ತ್ರಿಮೂರ್ತಿಯೂ ಸಹ ಇದ್ದಾರೆ. ಈ ಜ್ಞಾನವನ್ನು ಇಡೀ ದಿನ ಸ್ಮರಣೆ ಮಾಡಿ ಆಗ ಬಹಳ ಆಶ್ಚರ್ಯವೆನ್ನಿಸುತ್ತದೆ. ಭಾರತವು ಈಗ ಸ್ವರ್ಗವಾಗುತ್ತಿದೆ. ಎಷ್ಟು ಒಳ್ಳೆಯ ತಿಳುವಳಿಕೆಯಿಂದ ಇದೆ, ಆದರೆ ಮನುಷ್ಯರ ಬುದ್ಧಿಯಲ್ಲಿ ಏಕೆ ಕುಳಿತುಕೊಳ್ಳುವುದಿಲ್ಲ ಎಂಬುದು ಗೊತ್ತಿಲ್ಲ. ಬೆಂಕಿಯು ಬಹಳ ಜೋರಾಗಿ ಹತ್ತಿಕೊಳ್ಳುತ್ತದೆ. ಬೊಂಬಿನ ಕಾಡಿಗೆ ಬೆಂಕಿ ಬೀಳುವುದಿದೆ. ರಾವಣ ರಾಜ್ಯವು ಸಂಪೂರ್ಣ ಸಮಾಪ್ತಿಯಾಗಬೇಕು. ಯಜ್ಞದಲ್ಲಿ ಪವಿತ್ರ ಬ್ರಾಹ್ಮಣರು ಬೇಕು. ಇದು ಬಹಳ ದೊಡ್ಡ ಯಜ್ಞವಾಗಿದೆ. ಇದು ಇಡೀ ವಿಶ್ವದಲ್ಲಿಯೇ ಪವಿತ್ರತೆಯನ್ನು ತರುವಂತಹದ್ದಾಗಿದೆ. ಆ ಬ್ರಾಹ್ಮಣರು ಸಹ ತಮ್ಮನ್ನು ಬ್ರಹ್ಮನ ಸಂತಾನರೆಂದು ಹೇಳಿಕೊಳ್ಳುತ್ತಾರೆ, ಆದರೆ ಅವರು ಕುಕವಂಶಾವಳಿಗಳಾಗಿದ್ದಾರೆ. ಬ್ರಹ್ಮನ ಸಂತಾನರಂತೂ ಪವಿತ್ರ ಮುಖವಂಶಾವಳಿಗಳಾಗಿದ್ದಿರಲ್ಲವೇ? ಅವರಿಗೆ ಇದನ್ನು ತಿಳಿಸಿಕೊಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಇವತ್ತಿನ ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ವಚ್ಛ ಬುದ್ಧಿಯವರಾಗಿ ಅದ್ಭುತ ಜ್ಞಾನವನ್ನು ಧಾರಣೆ ಮಾಡಿ ತಂದೆ ಸಮಾನ ಮಾಸ್ಟರ್ ಜ್ಞಾನ ಸಾಗರಾಗಬೇಕು. ಜ್ಞಾನದಿಂದ ಸರ್ವಗುಣಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಹೇಗೆ ತಂದೆಯು ತನು ಮನ ಧನವನ್ನು ಸೇವೆಯಲ್ಲಿ ತೊಡಗಿಸಿದರು, ಸಮರ್ಪಿತ ಮಾಡಿಕೊಂಡರು, ಹಾಗೆಯೇ ತಂದೆಯ ಸಮಾನ ತನ್ನದೆಲ್ಲವನ್ನೂ ಈಶ್ವರ ಸೇವೆಯಲ್ಲಿ ಸಫಲ ಮಾಡಬೇಕು. ಸದಾ ಪ್ರಫುಲ್ಲಿತರಾಗಬೇಕು. ಗುರಿ ಧ್ಯೇಯದ ಚಿತ್ರವನ್ನು ಜೊತೆಲಿ ಇಟ್ಕೊಳ್ಬೇಕು. ಅಂದ್ರೆ ನಾವೇನು ಆಗ್ತೇವೆ ಭವಿಷ್ಯದಲ್ಲಿ, ನರ್ನಿಂದ ನಾರಾಯಣ, ನಾರಾಯಣ ಲಕ್ಷ್ಮಿ, ಅಥವಾ ನಿಮಗೇನಾಗಬೇಕು ಅನ್ಸುತ್ತೆ ಆ ಒಂದು ಚಿತ್ರವನ್ನು ನಮ್ಮ ಪರ್ಸ್ನಲ್ಲಿ ಸದಾಕಾಲ ಇಟ್ಕೊಳ್ಬೇಕಂತ ಹೇಳ್ತಾ ಇದ್ದಾರೆ ಬಾಬಾ. ಬಾಬಾ ಇವತ್ತು ವರದಾನ ಕೊಡ್ತಾ ಇದ್ದಾರೆ, ಏಕರಸ ಸ್ಥಿತಿಯ ಮೂಲಕ ಸದಾ ಒಬ್ಬ ತಂದೆಗೆ ಫಾಲೋ ಫಾದರ್ ಮಾಡುವಂತಹ ಪ್ರಸನ್ನ ಚಿತ್ತ ಭವ. ನೀವು ಮಕ್ಕಳಿಗಾಗಿ ಬ್ರಹ್ಮ ತಂದೆಯ ಜೀವನವು ಅಕ್ಯುರೇಟ್ ಕಂಪ್ಯೂಟರ್ ಆಗಿದೆ. ಹೇಗೆ ಇತ್ತೀಚೆಗೆ ಕಂಪ್ಯೂಟರ್ ಮೂಲಕ ಪ್ರತಿಯೊಬ್ಬರೂ ಪ್ರಶ್ನೆಗೆ ಉತ್ತರ ಕೇಳುತ್ತಾರೆ, ಹಾಗೆಯೇ ಮನಸ್ಸಿನಲ್ಲಿ ಯಾವಾಗ ಯಾವುದೇ ಪ್ರಶ್ನೆ ಎದ್ದೇಳುತ್ತದೆ, ಏನು, ಏಕೆ, ಹೇಗೆ ಎನ್ನುವುದರ ಬದಲಾಗಿ ಬ್ರಹ್ಮ ತಂದೆಯ ಜೀವನ ರೂಪಿ ಕಂಪ್ಯೂಟರನ್ನು ನೋಡಿ ಏನು ಮತ್ತು ಹೇಗೆ ಎನ್ನುವ ಪ್ರಶ್ನೆ ಹೀಗೆ ಎನ್ನುವುದರಲ್ಲಿ ಬದಲಾಗಿ ಬಿಡಬೇಕು.
ಪ್ರಸನ್ನ ಚಿತ್ತರಾಗುವ ಬದಲಾಗಿ, ಪ್ರಶ್ನ ಚಿತ್ತರಾಗುವ ಬದಲಾಗಿ ಪ್ರಸನ್ನ ಚಿತ್ತರಾಗಿ ಬಿಡುವರು. ಪ್ರಸನ್ನ ಚಿತ್ತ ಅರ್ಥಾತ್ ಏಕರಸ ಸ್ಥಿತಿಯಲ್ಲಿ ಒಬ್ಬ ತಂದೆಯನ್ನು ಫಾಲೋ ಮಾಡುವವರು. ಇವತ್ತಿನ ಸ್ಲೋಗನ್ ಆಗಿದೆ, ಆತ್ಮಿಕ ಶಕ್ತಿಯ ಆಧಾರದ ಮೇಲೆ ಸದಾ ಸ್ವಸ್ಥರಾಗಿರುವ ಅನುಭವ ಮಾಡಿ. ಜನವರಿ ತಿಂಗಳ ಅವ್ಯಕ್ತ ಮಾಸ, ಅದಕ್ಕೋಸ್ಕರ ಪ್ರತಿದಿನ ನಾವು ವಿಶೇಷವಾಗಿ ಅಂತರ್ಮುಖತೆ ಗುಹೆಯಲ್ಲಿ ಕುಳಿತು ಯೋಗ ತಪಸ್ಸು ಮಾಡುತ್ತಾ ಇಡೀ ವಿಶ್ವಕ್ಕೆ ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ವಿಶೇಷ ಸಕಾಶ ಕೊಡುವಂಥ ಸೇವೆಯನ್ನು ಮಾಡಿರಿ. ಇದೇ ಲಕ್ಷ್ಯದಿಂದ ಈ ತಿಂಗಳ ಪತ್ರ ಪುಷ್ಪದಲ್ಲಿರುವಂಥ ಅವ್ಯಕ್ತ ಸೂಚನೆಗಳನ್ನು ಪ್ರತಿದಿನ ಮುರಳಿಯ ನಂತರ ಹೇಳಲಾಗ್ತದೆ. ಅದನ್ನ ಪಾಯಿಂಟ್ಸನ್ನು ವಿಶೇಷ ಮನಚಿಂತನೆ ಮಾಡುತ್ತಾ ಮನಸಾ ಸೇವೆಯ ಅನುಭವಗಳಾಗೋಣ. ಇವತ್ತಿನ ಅವ್ಯಕ್ತ ಇಶಾರಾ ಸೂಚನೆ ಆಗಿದೆ, ತಮ್ಮ ಶಕ್ತಿಶಾಲಿ ಮನಸ್ಸಾ ಮೂಲಕ ಸಕಾಶ್ ಕೊಡುವ ಸೇವೆಯನ್ನು ಮಾಡಿರಿ. ನೀವು ಶಾಂತಿ ದೂತನ ಮಕ್ಕಳಾಗಿದ್ದೀರಿ. ಎಲ್ಲೇ ಇರಿ, ನಡೆಯುತ್ತಾ ತಿರುಗಾಡುತ್ತಾ ಸದಾ ತಮ್ಮನ್ನು ಶಾಂತಿಯ ದೂತರೆಂದು ತಿಳಿದು ನಡೆಯಿರಿ. ಯಾರು ಸ್ವಯಂ ಶಾಂತಿ ಸ್ವರೂಪ ಶಕ್ತಿಶಾಲಿ ಸ್ವರೂಪದಲ್ಲಿ ಸ್ಥಿತರಾಗಿರುತ್ತಾರೆ ಅವರೇ ಅನ್ಯರಿಗೂ ಶಾಂತಿಯ ಮತ್ತು ಶಕ್ತಿಯ ಸಕಾಶ ಕೊಡುತ್ತಿರುತ್ತಾರೆ. Okay, Om Shanti. Have a nice day. Take care.